ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇದೆ ರಿಲೇಟೆಡ್ ಟು ಮಾರ್ಚ್ ಒಂದನೇ ತಾರೀಕಿನಿಂದ ರಾಜ್ಯ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ಳಬಹುದು ಎಂಬ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಅಧಿಕೃತವಾಗಿ ನಮ್ಮ ಒಂದು ಕರ್ನಾಟಕದ ಗುಪ್ತಚರ ಇಲಾಖೆಯಿಂದ ಒಂದು ವಾರ್ನಿಂಗನ್ನು ಹೊರಡಿಸಲಾಗಿದೆ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರಿ ನೌಕರ ಸಂಘದ ಬಗ್ಗೆ ಮತ್ತು ಅವರು ನಡೆಸ್ತಾ ಇರುವಂಥ ಒಂದು ಹೋರಾಟದ ಬಗ್ಗೆ ರಾಜ್ಯ ಗುಪ್ತ ವಾರ್ತೆ ಬೆಂಗಳೂರು ಇವ್ರ ಕಡೆಯಿಂದ ಒಂದು ಅಧಿಕೃತವಾಗಿರುವಂಥ ಒಂದು ಚೇತಾವಣೆ ಅಂತಲೇ ಹೇಳ್ಬೋದು, ಒಂದು ಕಾಷನ್ ಅಂತಲೇ ಹೇಳ್ಬೋದು, ಅವರು ರಿಲೀಸ್ ಮಾಡಿದ್ದಾರೆ. ಸೊ ಯಾವ ರೀತಿಯಾದಂಥ ಮಾಹಿತಿ ಬರ್ತಾ ಇದೆ, ಹಾಗಾದರೆ ನಿಜವಾಗ್ಲೂ ಮಾರ್ಚ್ ಒಂದನೇ ತಾರೀಕಿನಿಂದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡೋದಕ್ಕೆ ಹೊರಟಿದ್ದಾರೆಯಾ? ಹಾಗಿದ್ದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕಡೆಯಿಂದ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಆಗಲಿ, ಸಿ ಎಸ್ ಷಡಕ್ಷರಿ ಅವರಿಂದ ಕ ಯಾವುದೇ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ ಆಗಲಿ ಜಾರಿ ಆಗಿಲ್ಲ. ಹಾಗಾದರೆ ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ಗಳು ನಡೀತಾ ಇದೆ? ಸಡನ್ ಆಗಿ ಮುಷ್ಕರ ಮಾಡೋದಕ್ಕೆ ಸರ್ಕಾರಿ ನೌಕರರು ಪ್ಲ್ಯಾನ್ ಮಾಡಿದ್ದಾರಾ ಅಥವಾ ಯಾವ ರೀತಿಯಾದಂಥ ಪ್ಲ್ಯಾನ್ ಇದೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಮುನ್ಸೂಚನಾ ಪತ್ರ ರಹಸ್ಯ, ಏನೋ ಲೈಕ್ ಕಾನ್ಫಿಡೆನ್ಷಿಯಲ್ ಅಂತ ಏನು ಕರಿತೀವಿ ಅದು, ಸಂಖ್ಯೆ ಮತ್ತು ದಿನಾಂಕ. ಓಕೆ, ಸೊ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಿಲೀಸ್ ಆಗಿರುವಂಥದ್ದು. ಅಲರ್ಟ್ ಮೂವತ್ತು ಆ್ಯಂಡ್ ಇದು ಜಿ ತ್ರೀ ಸ್ಟಾರ್ ಈ ಒಂದು ಶ್ರೇಣಿಯಲ್ಲಿ ಬರ್ತಾ ಇರುವಂತಹ ಅಲರ್ಟ್ ಇದೆ. ಯಾರಿಂದ? ನಿರ್ದೇಶಕರು ರಾಜ್ಯ ಗುಪ್ತವಾರ್ತೆ ಬೆಂಗಳೂರು. ಯಾರಿಗೆ? ಪೊಲೀಸ್ ಆಯುಕ್ತರು ಬೆಂಗಳೂರು, ಮೈಸೂರು, ಬೆಳಗಾವಿ, ಮಂಗಳೂರು, ಕಲಬುರಗಿ ಮತ್ತು ಹುಬ್ಬಳ್ಳಿ ಧಾರವಾಡ ನಗರಗಳು ಮತ್ತು ಎಲ್ಲ ಜಿಲ್ಲಾ ಪೊಲೀಸ್ ಅಧೀಕ್ಷಕರುಗಳಿಗೆ. ಮಾಹಿತಿಗಾಗಿ ಎಲ್ಲ ವಲಯಗಳ I G ಪಿರವರಿಗೆ, ಎಲ್ಲ ರಾಗುವ ವಿಭಾಗ ಘಟಕದ ಉಪನಿರ್ದೇಶಕರು, ಸಹಾಯಕ ನಿರ್ದೇಶಕರು ಮತ್ತು ಅಪರ ಮುಖ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ. ಸೊ ಮುನ್ಸೂಚನಾ ಪತ್ರದ ವಿಧ ಸಾಮಾನ್ಯ ಮುನ್ಸೂಚನಾ ಪತ್ರ, ಪ್ರದೇಶ ಅಥವಾ ಸ್ಥಳ ರಾಜ್ಯಾದ್ಯಂತ ಸ್ಟ್ರೈಕ್ ಆಗಲಿದೆ ಅಂತ ಕೂಡ ಹೇಳಿದ್ದಾರೆ. ಮಾಹಿತಿಯ ಮೂಲ ಸಹಾಯಕ ನಿರ್ದೇಶಕರು ಸಿ ಟಿ ಸೆಲ್ ಶಾಖೆ ಬೆಂಗಳೂರು. ಮಾಹಿತಿಯ ಪ್ರಾಮುಖ್ಯತೆ ಜಿ ತ್ರೀ ಅಂದರೆ ಇಂಪಾರ್ಟೆಂಟ್ ಅಂತ. ಆ್ಯಂಡ್ ಸಂಕ್ಷಿಪ್ತ ವಿವರ ಯಾವ ರೀತಿಯಾದಂಥದ್ದು ಇದೆ ಅಂತ ಇದು ತುಂಬ ಇಂಪಾರ್ಟೆಂಟ್. ಏನು ಹೇಳ್ತಿದ್ದಾರೆ ಅಂತ ನೋಡಿ. ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗವನ್ನು ಶೀಘ್ರವಾಗಿ ಜಾರಿಗೆ ತರಬೇಕು ಮತ್ತು ಒ ಪಿ ಎಸ್ ಅನ್ನು ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಪೆನ್ ಡೌನ್ ಚಳುವಳಿ ನಡೆಸುವುದಾಗಿ ತಿಳಿದು ಬಂದಿರುತ್ತದೆ ಅಂತ ಹೇಳ್ತಿದ್ದಾರೆ. ಸೊ ಇದು ಒಂದು ಈ ರೀತಿಯಾದಂಥ ನೋಟನ್ನು ಅವ್ರು ಕೊಟ್ಟಿದ್ದಾರೆ. ಸರ್ಕಾರಿ ನೌಕರರು ಪೆನ್ ಡೌನ್ ಅಂದರೆ ಅನಿರ್ದಿಷ್ಟಾವಧಿ ಯಾರೂ ಕೂಡ ಕೆಲಸಕ್ಕೆ ಹೋಗಲ್ಲ, ಸರ್ಕಾರಿ ಕೆಲಸ ಎಲ್ಲವೂ ಕೂಡ ನಿಂತು ಹೋಗಲಿದೆ. ಈ ರೀತಿಯಾದಂತಹ ಏನು ಬೊಮ್ಮಾಯಿಯವರ ಟೈಮಲ್ಲಿ ಒಂದು ದಿನಕ್ಕಾಗಿ ಏನು ಮುಷ್ಕರವನ್ನು ಮಾಡಲಾಗಿತ್ತು, ಅದೇ ರೀತಿಯಾದಂಥ ಮುಷ್ಕರವನ್ನು ಸರ್ಕಾರಿ ನೌಕರರು ಮತ್ತೆ ಇವಾಗ ಕೈಗೊಳ್ಳಲಿದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಹಾಗಾದರೆ ಈ ಒಂದು ಮುಷ್ಕರದ ಬಗ್ಗೆ ಇಲ್ಲಿ ಗುಪ್ತಚರ ಇಲಾಖೆಯಿಂದ ಕೂಡ ಇವಾಗ ಮಾಹಿತಿ ಬರ್ತಾ ಇರುವಂಥದ್ದು. ಕೈಗೊಳ್ಳಬೇಕಾಗಿರುವಂಥ ಕ್ರಮ ಈ ಸಂಬಂಧ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಅವಶ್ಯಕತೆ ಇರುತ್ತದೆ. ಅನುಮೋದಿಸಿದ ಅಧಿಕಾರ ಅಧಿಕಾರಿ, ಸೊ ಉಪನಿರ್ದೇಶಕರು, ಸಾಮೂಹಿಕ ವಿದ್ಯಮಾನ ಶಾಖೆ, ರಾಜ್ಯ ಗುಪ್ತಚರ, ಬೆಂಗಳೂರು. ಸೊ ಇವರು ಕೊಟ್ಟಿರುವಂಥದ್ದು ರಾಜ್ಯ ಉಪನಿರ್ದೇಶಕರು, ರಾಜ್ಯ ಗುಪ್ತಚರ ವಾರ್ತೆ. ಸೊ ಟಿಪ್ಪಣಿ: ಈ ಸಂದೇಶಗಳನ್ನು ರಹಸ್ಯವೆಂದು ಗುರುತಿಸಲಾಗಿದೆ. ಇದರ ಸಂಘವು ಅಧಿಕೃತ ಸಿಬ್ಬಂದಿಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಜಿ ಟು ಅಂದರೆ ತುರ್ತು ಆದರೆ ಪ್ರಾಮುಖ್ಯತೆ ಹೊಂದಿಲ್ಲ. ಜಿ ಫೋರ್ ಅಂದರೆ ತುರ್ತು ಅಲ್ಲ ಅಥವಾ ಪ್ರಾಮುಖ್ಯತೆ ಅಲ್ಲ. ಆ್ಯಂಡ್ ಜಿ ತ್ರೀ ಅಂದರೆ ಪ್ರಾಮುಖ್ಯತೆ ಹೊಂದಿದೆ ಆದರೆ ತುರ್ತು ಇಲ್ಲ ಅಂತ. ಸೊ ಇನ್ನು ಕೋಡ್ಸ್ಗಳಿದೆ, ಅದರ ಒಂದು ಮಾಹಿತಿ ಕೂಡ ಇದೆ. ಜಿ ಒನ್ ಅಂದರೆ ತುರ್ತು ಮತ್ತು ಪ್ರಾಮುಖ್ಯತೆ ಹೊಂದಿದೆ. ಜಿ ಟು ಅಂದರೆ ತುರ್ತು ಆದರೆ ಪ್ರಾಮುಖ್ಯತೆ ಹೊಂದಿಲ್ಲ. ಜಿ ತ್ರೀ ಅಲ್ಲಿ ನಮ್ದು ಬರುತ್ತೆ, ಪ್ರಾಮುಖ್ಯತೆ ಹೊಂದಿದೆ ಆದರೆ ತುರ್ತು ಇರೋದಿಲ್ಲ, ಅಂದರೆ ಇಮಿಡಿಯೇಟ್ ಆಗಿರೋದಿಲ್ಲ, ಇನ್ನೂ ಸ್ವಲ್ಪ ಟೈಮ್ ಇದೆ ಅಂತ. ಸೊ ಈ ರೀತಿಯಾದಂಥ ಒಂದು ಗುಪ್ತಚರ ಇಲಾಖೆಯಿಂದ ಸ್ಟೇಟ್ಮೆಂಟ್ ಬರ್ತಾ ಇರುವಂಥದ್ದು. ಹಾಗಾದರೆ ಇಲ್ಲಿ ಒಂದು ಸಾಮಾನ್ಯವಾಗಿರುವಂಥ ಡೌಟ್ ಬರ್ತಾ ಇರುವಂಥದ್ದು, ರಾಜ್ಯ ಸರ್ಕಾರಿ ನೌಕರರು ಏನೋ ಒಂದು ಪ್ಲ್ಯಾನ್ ಮಾಡ್ತಿದ್ದಾರಾ, ನೌಕರ ಸಂಘದ ಕಡೆಯಿಂದ ಒಂದು ದೊಡ್ಡ ಬೇಡಿಕೆ ಏನಾದರೂ ನಡೀತಿದೆಯಾ? ಏನಕ್ಕಂದ್ರೆ ಯಾವಾಗ ಸಿ ಎಂ ಸಿದ್ದರಾಮಯ್ಯನವರು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿನಲ್ಲಿ ನಡೆದಂತಹ ಸಭೆಯಲ್ಲಿ ಮತ್ತೆ ಅದೇ ಒಂದು ಸ್ಟೇಟ್ಮೆಂಟನ್ನು ರಿಪೀಟ್ ಮಾಡ್ತಾರೆ. ವೇತನ ಸಮಿತಿಯ ವರದಿ ಬಂದ ಮೇಲೆ ಮುಂದಿನ ಒಂದು ಕ್ರಮಗಳನ್ನು ಕೈಗೊಳ್ಳುತ್ತೇವೆ, ಮುಂದಿನ ಒಂದು ಕ್ರಮಗಳನ್ನು ನಾವು ನೋಡುತ್ತೇವೆ ಅನ್ನೋ ಒಂದು ಮಾತನ್ನು ಯಾವಾಗ ಹೇಳ್ತಾರೆ, ಅವಾಗ ರಾಜ್ಯ ಸರ್ಕಾರಿ ನೌಕರರು ನಿಜಕ್ಕೂ ಕೂಡ ಅಫೆಂಡ್ ಆಗಿ ತಮ್ಮ ಒಂದು ಏನು ಏನು ವಿರೋಧ ಇದೆ ಅದನ್ನು ವ್ಯಕ್ತಪಡಿಸ್ತಾರೆ ಸಭೆಯಿಂದ ಹೊರನಡೆಯುವ ಮುಖಾಂತರ. ಸೊ ಎಲ್ಲ ಸರ್ಕಾರಿ ನೌಕರರು ಎದ್ಬಿಟ್ಟು ಹೊರಗಡೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ಕ್ಲಿಯರ್ ಆಗಿ ರಾಜ್ಯ ಸರ್ಕಾರಿ ನೌಕರರು ಅಫೆಂಡ್ ಆಗಿದ್ದಾರೆ ಆ್ಯಂಡ್ ಅವರು ಈ ಒಂದು ಮುಷ್ಕರಕ್ಕೆ ಕರೆ ನೀಡಬೇಕು ಅಂತ ಕೂಡ ಬೇಡಿಕೆಯನ್ನು ಇಡ್ತಾ ಇರುವಂಥದ್ದು. ಎಲ್ಲರೂ ಕೂಡ ಒಂದೇ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದಾರೆ, ರಾಜ್ಯ ಸರ್ಕಾರಿ ನೌಕರರು ಮುಷ್ಕರ ಮಾಡಬೇಕು ಅಂತ. ಸೊ ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರ ಮೇಲೆ ಕೂಡ ತುಂಬಾ ಒತ್ತಡ ಇರುವಂಥದ್ದು, ಯಾಕೆ ನೀವು ಮುಷ್ಕರಕ್ಕೆ ಕರೆ ನೀಡ್ತಾ ಇಲ್ಲ, ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೇವೆ, ಸಂಘದ ಒಂದು ಕಾರ್ಯಾಗಾರದಲ್ಲಿ ಎರಡರಿಂದ ಮೂರು ಲಕ್ಷ ಜನ ಬಂದಿದ್ದೇವೆ, ನೀವು ಮುಷ್ಕರಕ್ಕೆ ಕರೆ ನೀಡಿದ್ರೆ ಐದು ಲಕ್ಷ ಜನ ಕೂಡ ಎಲ್ಲರೂ ಬರುತ್ತೇವೆ ಅನ್ನೋ ಒಂದು ಮಾತುಗಳನ್ನು ಕೂಡ ಇಲ್ಲಿ ಸರ್ಕಾರಿ ನೌಕರರು ಹೇಳ್ತಾ ಇರುವಂಥದ್ದು ಗಮನಿಸಲಾಗಿದೆ. ಸೊ ಹಾಗಾಗಿ ಇಲ್ಲಿ ರಾಜ್ಯ ಸರ್ಕಾರಿ ನೌಕರರು ಮುಷ್ಕರ ಮಾಡುವಂಥ ಒಂದು ಪರಿಸ್ಥಿತಿ ತುಂಬಾ ದಟ್ಟವಾಗಿ ಕಾಣ್ತಾ ಇದೆ. ಏನಕ್ಕಂದ್ರೆ ಆಲ್ರೆಡಿ ಏಳನೇ ವೇತನ ತುಂಬಾ ಲೇಟ್ ಆಗಿರುವಂಥದ್ದು, ಮುಂದೆ ಚುನಾವಣಾ ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇರೋದ್ರಿಂದ ಮತ್ತೆ ಇವಾಗ ಆಗ್ಲಿಲ್ಲ ಅಂದ್ರೆ ಮುಂದೆ ಚುನಾವಣೆಗಳು ಮುಗಿದು ಫರ್ದರ್ ಒಂದು ವರ್ಷನೇ ಹೋಗುವಂಥ ಒಂದು ಸಮಯಾವಕಾಶ ಕೂಡ ಬರ್ತಾ ಇರುವಂಥದ್ದು. ಈ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಸರ್ಕಾರಿ ನೌಕರರು ಆದಷ್ಟು ಬೇಗ ಮುಷ್ಕರ ಮಾಡಿ ಆದರೂ ಕೂಡ ಈ ಒಂದು ವೇತನವನ್ನ ಪಡೆದೇ ಪಡಿಬೇಕು ಅನ್ನೋ ಒಂದು ಪಣವನ್ನ ತೊಟ್ಟು ಈ ಒಂದು ಒಂದು ಮುಷ್ಕರವನ್ನ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಬಟ್ ಇದು ಒಂದು ಗುಪ್ತಚರ ಇಲಾಖೆಯಿಂದ ಕಡ್ ಬರ್ತಾ ಇರುವಂಥ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮುಷ್ಕರ ಮಾಡಬೇಕಾ ಅಥವಾ ಬೇಡ, ನಿಮ್ಮ ಒಂದು ಅನಿಸಿಕೆ ಏನಿದೆ ಆಸ್ ಅ ಸರ್ಕಾರಿ ನೌಕರು ನೀವೇನು ಹೇಳ್ತಿದ್ದಾರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.